ಹೊಲಿತೀರಲ್ಲ ಆ ಥರ ಆಗಲಿ, ಮಕ್ಕಳು ಸ್ಕೂಲ್ ಯೂನಿಫಾರ್ಮ್ ಆಗಲಿ, ಸೇಮ್ ಇದೇ ಥರ ಫಿಗರ್ ಬರುತ್ತೆ. ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ತಾ ಹೋಗುತ್ತೆ. ಬಟ್ ಏನಂದ್ರೆ ಇಲ್ಲಿ ನಾವು ಒಂದು ತಿಳ್ಕೊಬೇಕು ಅಂದ್ರೆ 0 ಇಂದ 1 ಅಂದ ತಕ್ಷಣನೇ ಎದೆ ಸುತ್ತಳತೆ ಅಂತ ತಿಳ್ಕೊಬೇಕು, ಆಯ್ತಾ? ನೀವೇನೇ ಮಾರ್ಕ್ ಮಾಡಿದ್ರು, ಈಗ ಮಕ್ಕಳದ್ದು ಸ್ಕೂಲ್ ಶರ್ಟ್ನ ಮಾರ್ಕ್ ಮಾಡ್ತೀರಲ್ಲ, ಮತ್ತೆ ಫ್ರಾಕ್ನ ಮಾರ್ಕ್ ಮಾಡ್ತೀರಲ್ಲ, ನಿಮ್ಮ ಮಕ್ಕಳ ಅಳತೆ ಇಲ್ಲ ನಿಮ್ಮ ಅಳತೆ ಏನು ಅಳತೆ ಬರುತ್ತೋ ಅದನ್ನ ತಗೊಂಡು ಇದನ್ನ ಎದೆ ಸುತ್ತಳತೆ ಅಂತ ನಾವು ಹೇಳ್ತೀವಿ. ಇದನ್ನ ನೋಡ್ಕೊಬೇಕು ನೀವು. ಅದಾದ್ಮೇಲೆ 0 ಇಂದ 2 ಬಾಡಿ ಲೆಂತ್, ನಮಗೆ ಲೆಂತ್ ಎಷ್ಟು ಬೇಕು ಅದನ್ನ ನೋಡಿಕೊಂಡು ನೀವು ತಗೋಬೇಕಾಗುತ್ತೆ. ಇದನ್ನ ಹೆಸರು ಹೇಳ್ತಿರೋದು, ಕ್ಲಾರಿಟಿಯಾಗಿ ಪಾಠ ಮಾಡ್ತಿಲ್ಲ ನಾನು, ಸುಮ್ಮನೆ ಡೆಮೋ ತೋರಿಸ್ತಿರೋದು. 0 ಇಂದ 1 ಎದೆಯ ಸುತ್ತಳತೆ, 0 ಇಂದ 2 ಬಾಡಿಯ ಉದ್ದ, ಆಯ್ತಾ? ಅದಾದ್ಮೇಲೆ 0 ಇಂದ 4 ಅಂದ್ರೆ ಕೊರಳು, ಇದು ನೆಕ್, ಆಯ್ತಾ? ನೆಕ್ಕನ್ನ ಎಷ್ಟಿರುತ್ತೋ ಅದಕ್ಕೆ ಮೈನಸ್ ಮಾಡಿ, ಅದಕ್ಕೆ ಪ್ಲಸ್ ಸೇರಿಸ್ಕೋಬಾರ್ದು. ಮತ್ತೆ ಮೈನಸ್ಸು ಇಲ್ಲಿ ಏನಿರುತ್ತೋ ಅದನ್ನ ಮಾತ್ರ ಮೈನಸ್ ಮಾಡಿಕೊಂಡು ಇಲ್ಲಿ 4 ಇಂಚಸ್ ಇದ್ರೆ 2 ಇಂಚಸ್ ಇಡಿ. ಇಲ್ಲಿ 0 ಇಂದ 4, 4 ಇದ್ರೆ 2 ಇಂಚಸ್ ಇಟ್ಕೋಬೇಕು. ಅದಾದ್ಮೇಲೆ ಶೋಲ್ಡರ್, 4 ಇಂದ 5 ಶೋಲ್ಡರ್, ಶೋಲ್ಡರ್ ಅಂದ್ರೆ ಭುಜ, ಆಯ್ತಾ? ಭುಜಕ್ಕೆ ಪ್ಲಸ್ 1 ಇಂಚಿನ ನಾವು ಆ್ಯಡ್ ಮಾಡ್ತೀವಿ. 1 ಇಂಚಿನ ಏನಕ್ಕೆ ಆ್ಯಡ್ ಮಾಡ್ತೀವಿ ಅಂದ್ರೆ ಇಲ್ಲ ಹಾಫ್ ಅನ್ ಇಂಚು ಸ್ಟಿಚ್ಗೆ ಇಲ್ಲ ಹಾಫ್ ಅನ್ ಇಂಚು ಸ್ಟಿಚ್ ಹೋಗುತ್ತೆ, ಹಂಗಾಗಿ 1 ಇಂಚಿನ ಆ್ಯಡ್ ಮಾಡ್ಕೋತಾ ಹೋಗ್ತೀವಿ. ಮತ್ತೆ 5 ಇಂದ 6 ಕಂಕ್ಳು ಗೊತ್ತಲ್ಲ ಆಲ್ಮೋಸ್ಟ್. ಆರ್ಮ್ಸಲ್ಲಿ ಹಾಫ್ ಅನ್ ಇಂಚ್ ಮಾತ್ರ ಸೇರಿಸ್ಕೋತೀವಿ. ಹಾಫ್ ಅನ್ ಇಂಚ್ ಏನಕ್ಕೆ ಸೇರಿಸ್ಕೋತೀವಿ ಅಂದರೆ ಶೋಲ್ಡರ್ನ ನಾವು ಇದು ಮಾಡ್ತೀವಲ್ಲ, ಅಟ್ಯಾಚ್ ಜಾಯಿಂಟ್ ಮಾಡಲ್ವಾ ಇಲ್ಲಿ, ಅದಕ್ಕೋಸ್ಕರ ನಾವು ಹಾಫ್ ಅನ್ ಇಂಚ್ನ ನಾವು ಎಕ್ಸ್ಟ್ರಾ ತಗೋತೀವಿ ಇಲ್ಲಿ, ಆಯಿತಾ? ಅದಾದ ನಂತರ 4 ಇಂದ 7 ಫ್ರಂಟ್ ಡೀಪು, ಫ್ರಂಟ್ ಡೀಪು. ಅದಾದಮೇಲೆ ಇಲ್ಲಿ ಫ್ರಂಟ್ ಡೀಪು 6 ಇದ್ರೆ 6 ಇಡಬೇಕು, ಅದಕ್ಕೆ ಪ್ಲಸ್ಸು ಮಾಡೋಂಗಿಲ್ಲ, ಮೈನಸ್ಸು ಮಾಡೋಂಗಿಲ್ಲ. ಪ್ಲಸ್ಸು ಮೈನಸ್ ಏನಾದರೂ ಮಾಡಬೇಕು ಅಂದರೆ ನೀವು ನಿಮ್ಮ ಕಸ್ಟಮರ್ನ ನೀವು ಕೇಳಬೇಕು. ಡೀಪು ಇಷ್ಟೇ ಇರಲ್ಲ ಅಂದರೆ ಅವ್ರು ಏನಾರ ಜಾಸ್ತಿ ಬೇಕು ಇಲ್ಲ ಕಮ್ಮಿ ಬೇಕು ಅಂದಾಗ ನೀವು ವೇರಿಯೇಷನ್ ಮಾಡ್ಕೋಬೇಕೇ ಹೊರತು ಕಸ್ಟಮರ್ ಏನು ಅಳತೆ ಕೊಟ್ಟಿರ್ತಾರೋ ಅದೇ ಅಳತೆನ ಮಾತ್ರ ಇಟ್ಟಿರ್ಬೇಕು ನೀವು. ಅವ್ರು ಏನಾರ ಹೇಳ್ದಾಗ ಮಾತ್ರ ನೀವು ಮೈನಸ್ ಮಾಡೋದು ಪ್ಲಸ್ ಮಾಡೋದು ಮಾಡ್ಕೋಬೇಕು. ಅದಾದ ನಂತರ ಬ್ಯಾಕ್ ಡೀಪು ಸೇಮ್ ಪ್ರೊಸೀಜರ್ ಅದು. ಅದಾದಮೇಲೆ ಹಿಪ್ಪು, ಇಲ್ಲಿಂದ ಇಲ್ಲಿಗೆ ಎದೆಯ ಸುತ್ತಳತೆ, ಆಯಿತಾ? ಇದು ಎದೆಯ ಸುತ್ತಳತೆ, ಇಲ್ಲಿಂದ ಇಲ್ಲಿ ತಗೊಂಡಿದೀವಲ್ಲ ಆಲ್ರೆಡಿ, ಅದು ಎದೆಯ ಸುತ್ತಳತೆ. ಮತ್ತೆ ಹಿಪ್ಪು ಸೊಂಟ, ಎದೆಯ ಸುತ್ತಳತೆ, ಸೊಂಟ, ಹಿಪ್ಪು, ಆಯ್ತಾ? ಇಲ್ಲಿ ನೋಡಿ, 1 2 3. ಮನುಷ್ಯನ ಬಾಡಿ ಆಕಾರ ಹೀಗೆ ತಾನೇ ಬರೋದು. ಇದು ಎದೆಯ ಸುತ್ತಳತೆ, ಆಯ್ತಾ? ಇದು ಸೊಂಟ, ಇದು ಹಿಪ್ಪು. ಇವು ಮೂರನ್ನ ನೀವು ತಿಳ್ಕೊಂಡ್ರೆ ನಿಮ್ದು ಬಾಡಿ ಏನಿರುತ್ತೆ ಅದ್ರ ಸ್ಟ್ರಕ್ಚರ್ ಪ್ರಕಾರ ಸ್ಟಿಚ್ ಹಾಕೋಗ್ಬೋದು, ಅರ್ಥ ಆಯ್ತಾ?
ಮತ್ತೆ ನಾವು ಇಲ್ಲಿಂದ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಅಲ್ವಾ, ಎದೆಯ ಸುತ್ತಳತೆ 12 ಇತ್ತು ಅನ್ಕೊಳ್ಳಿ. ಈಗ ಎಕ್ಸಾಂಪಲ್ 12 ಇತ್ತು, ನಾವು ಸೊಂಟಕ್ಕೆ 11 ಇಂಚನ್ನ ಮೈನಸ್ ಮಾಡ್ಕೋಬೇಕು ಇಲ್ಲಿಂದ ಇಲ್ಲಿಗೆ. ಯಾಕೆಂದ್ರೆ ಸೊಂಟ ಒಳಗಡೆ ತಾನೇ ಇರೋದು. ಕೆಲವರಿಗೆ ಹೊಟ್ಟೆ ದಪ್ಪ ಇದ್ದಾಗ ಹಾಫ್ ಇಂಚ್ ತಗೊಳ್ಳಿ, ಹೊಟ್ಟೆ ಫುಲ್ ಸಣ್ಣ ಇದ್ದಾಗ 1 ಇಂಚನ್ನ ಮೈನಸ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಪ್ಪು, ಇಪ್ಪು ಅಂದ್ರೆ ಇದೇನ್ ಭಾಗ ಇರುತ್ತೋ ಇದು ಅದೇ ಭಾಗ ತಾನೇ ಇರೋದು ಮನುಷ್ಯನ್ಗೆ. ಹಂಗಾಗಿ ಇಲ್ಲಿ 12 ಇದ್ರೆ ಇಲ್ಲೂ 12 ಇಡಬೇಕು, ಇಲ್ಲಿ ಮಧ್ಯದಲ್ಲಿ ಮಾತ್ರ 1 ಇಂಚನ್ನ ಮೈನಸ್ ಮಾಡಬೇಕು. ಸರಿ, ಅದಾಯ್ತು. ಇದನ್ನ ಹೆಂಗೆ ಗೆರೆ ಹಾಕಿದ್ರಿ ನೀವು ಮೇಡಮ್ ಅಂತ ನನ್ನ ಕೇಳ್ಬೋದು. ಅದು ಹೇಗೆ ಅಂದ್ರೆ, ನೀವು ಬಾಡಿನ ಡ್ರೆಸ್ನ ತಗೊಂಡಿರ್ತೀರ ಅನ್ಕೊಳ್ಳಿ, ಆ ಡ್ರೆಸ್ಸಲ್ಲಿ ಹಿಂಗೆ ನಾವು ಇಟ್ಟಾಗ ಈಗ ಆಕಾರ ಬರುತ್ತೆ. ಅದನ್ನ ನಾವು ಇಲ್ಲಿ ಶೋಲ್ಡರ್ ಇರುತ್ತಲ್ಲ, ಇಲ್ಲಿ ನೋಡಿ, ಇಲ್ಲಿಂದ ತಗೋಬೇಕು. ಇಲ್ಲಿ ಸೊಂಟ ಆಕಾರ ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಎಷ್ಟು ಇಂಚ್ ಬರುತ್ತೆ? 13 ಇಂಚ್ ಬಂತ, ಪ್ಲಸ್ ಅರ್ಧ ಇಂಚ್ ಮಾಡಿ ಇಲ್ಲೊಂದು ಗೆರೆ ಹಾಕಿದ್ವಿ. ಈಗ ಮತ್ತೆ ಅದೇನು ಹೇಳಿದ್ರೆ ತಗೋಬೇಕು. ಇಪ್ಪು ಎಷ್ಟು ಬಂತು? 20 ಬಂತು, ಪ್ಲಸ್ ಅರ್ಧ.